ನಮಸ್ಕಾರ ವೀಕ್ಷಕರೇ. ಭಯ, ಅಂಜಿಕೆ, ಆತಂಕ ಇದು ಮನುಷ್ಯನ ಬುದ್ಧಿ ಬೆಳೆಯೋದಕ್ಕೂ ಮೊದಲೇ ಅವನೊಂದಿಗೆ ಬೆಳೆದು ಬಂದ ಗುಣ. ಕಾಡಿನಲ್ಲಿ ಪ್ರಾಣಿಗಳಿಂದ ಪ್ರಾಣ ಕಳೆದುಕೊಳ್ಳುವ ಭಯದಿಂದ ಶುರುವಾದ ಈ ಪಯಣ ಇಂದು ಹಲವು ಆಯಾಮಗಳಲ್ಲಿ ಭಯ ತನ್ನ ಬೇರು ಬಿಟ್ಟಿದೆ. ಈ ಭಯದಿಂದ ಮುಕ್ತವಾಗಲು ಸಾಧ್ಯವೇ? ಭಯವಿಲ್ಲದೆ ಬದುಕುವುದು ಹೇಗೆ? ಬನ್ನಿ, ಭಯದ ಬೇರನ್ನು ಕಿತ್ತು ಆ ನೆಲದಲ್ಲಿ ಧೈರ್ಯದ ಮರ ಬೆಳೆಸೋಣ. ಭಯ ಅಂದರೆ ಏನು? ಭಯ ಯಾಕೆ ಬರುತ್ತೆ? ಭಯಕ್ಕೆ ಕಾರಣಗಳೇನು? ಭಯದಿಂದ ಆಗುವ ತೊಂದರೆಗಳು ಯಾವುವು? ಭಯದಿಂದ ಹೊರಬರುವುದು ಹೇಗೆ? ಭಯ ಎಂದರೇನು? ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ಕೆಲಸದಿಂದ ತೆಗೆದು ಹಾಕುತ್ತಾರೆ ಅನ್ನುವ ಭಯ. ಅಪ್ಪ ಅಮ್ಮನ ಮಾತು ಕೇಳಲಿಲ್ಲ ಅಂದರೆ ಬೈಯುತ್ತಾರೆ ಅನ್ನುವ ಭಯ. ಶಿಕ್ಷಕರು ಹೇಳಿದ ಪಾಠವನ್ನು ಸರಿಯಾಗಿ ಕೇಳಲಿಲ್ಲ ಅಂದರೆ ಶಿಕ್ಷೆ ಕೊಡುತ್ತಾರೆ ಅನ್ನುವ ಭಯ. ಪಕ್ಕದ ಮನೆಯವನು ಕಾರು ಖರೀದಿಸಿದ, ನಾನು ಕಾರು ತರಲಿಲ್ಲ ಅಂದರೆ ಅವನ ಮುಂದೆ ನನ್ನ ಮರ್ಯಾದೆ ಕಡಿಮೆ ಆದೀತು ಎಂಬ ಭಯ. ಎಲೆಕ್ಷನ್ನಲ್ಲಿ ಸೋತ್ರೆ ನನ್ನ ಸ್ಟೇಟಸ್ ಕಡಿಮೆ ಆಗುತ್ತೆ ಅನ್ನುವ ಭಯ. ಸೊಸೆಗೆ ಅತ್ತೆಯ ಭಯ, ಅತ್ತೆಗೆ ಸೊಸೆಯ ಭಯ. ಕೆಲಸಗಾರನಿಗೆ ತನ್ನ ಮೇಲಾಧಿಕಾರಿಯ ಭಯ, ಮೇಲಾಧಿಕಾರಿಗೆ ಅವರ ಮೇಲಿರುವ ಅಧಿಕಾರಿಯ ಭಯ. ರೋಗಿಗೆ ಸಾವಿನ ಭಯ, ದುಡ್ಡಿಲ್ಲದವನಿಗೆ ಬದುಕು ಸಾಗಿಸಲು ಭಯ, ಪ್ರೀತಿಯಲ್ಲಿ ಬಿದ್ದವರಿಗೆ ಬ್ರೇಕಪ್ ಆಗುತ್ತೆ ಅನ್ನೋ ಭಯ. ಹೀಗೆ ಭಯ ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಹೋಗಿದೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದಾಗ ಅರ್ಥ ಆಗೋದೇನೆಂದರೆ, ಭಯ ಅನ್ನೋದು ಒಂದು ಭಾವನೆ. ಅದು ಪರಿಸ್ಥಿತಿ ನಮ್ಮ ವಿರುದ್ಧ ಇದ್ದಾಗ ನಮ್ಮ ದೇಹ ಕೊಡುವ ರಿಯಾಕ್ಷನ್ ಆಗಿದೆ. ಭಯ ಯಾಕೆ ಬರುತ್ತೆ? ಚಿಕ್ಕವರಿದ್ದಾಗಿನಿಂದ ಇಲ್ಲಿಯವರೆಗೂ ನಮಗೆ ಆಗಿರುವ ಎಲ್ಲ ಅನುಭವಗಳು ನೆನಪುಗಳ ರೂಪದಲ್ಲಿ ನಮ್ಮ ಮೆದುಳಿನಲ್ಲಿ ಶೇಖರಣೆಯಾಗಿವೆ. ಈ ನೆನಪುಗಳ ಆಧಾರದ ಮೇಲೆ ಮುಂದೆ ಘಟಿಸಬಹುದಾದ ಘಟನೆಗಳನ್ನು ಮನಸ್ಸು ತರ್ಕಿಸುತ್ತೆ. ಉದಾಹರಣೆಗೆ, ನಮ್ಮ ಪ್ರೀತಿ ಪಾತ್ರರಿಗೆ ತೊಂದರೆ ಆದಾಗ ನಮ್ಮ ಮನಸ್ಸು ಮುಂದಿನ ಭವಿಷ್ಯವನ್ನು ತರ್ಕಿಸಿ ನಮ್ಮಲ್ಲಿ ಭಯವನ್ನು ಸೃಷ್ಟಿಸುತ್ತದೆ. ಭಯ ಒಂದು ಭಾವನೆ. ಸಂತೋಷ, ದುಃಖ, ಕೋಪ, ಆಶ್ಚರ್ಯ ಇವೆಲ್ಲ ಸಂದರ್ಭಕ್ಕೆ ತಕ್ಕ ಹಾಗೆ ಹೇಗೆ ಬಂದು ಹೋಗುತ್ತವೆಯೋ ಇದು ಹಾಗೆ. ಆದರೆ ಭಯದ ಭಾವನೆ ಮನಸ್ಸಿನಿಂದ ಹೋಗದೆ ಹಾಗೇ ಉಳಿದರೆ ಅದು ಅಪಾಯ. ಇದಕ್ಕೆ ಪರಿಹಾರ ಕಂಡುಕೊಳ್ಳಲೇಬೇಕು. ಭಯಕ್ಕೆ ಕಾರಣಗಳೇನು? ಭಯಕ್ಕೆ ಕಾರಣಗಳು ಹಲವು. ಒಂದು ವಿಷಯದ ಕುರಿತು ನಮಗೆ ತಿಳುವಳಿಕೆ ಇಲ್ಲದಿರುವಾಗ ಭಯವಾಗುತ್ತದೆ. ಅತಿಯಾಗಿ ಆಲೋಚಿಸುವುದರಿಂದ ಭಯವಾಗುತ್ತದೆ. ವಾಸ್ತವವನ್ನು ಅರ್ಥ ಮಾಡಿಕೊಳ್ಳದೇ ಇರುವಾಗ ಭಯವಾಗುತ್ತದೆ. ಸತ್ಯವನ್ನು ಒಪ್ಪಿಕೊಳ್ಳಲು ಹಿಂಜರಿದಾಗ ಭಯವಾಗುತ್ತದೆ. ಕಷ್ಟಗಳು ಎದುರು ಬಂದಾಗ ಅವುಗಳಿಗೆ ಪರಿಹಾರ ಸಿಗದೇ ಹೋದಾಗ ಭಯವಾಗುತ್ತದೆ. ಸಮಸ್ಯೆಗಳು ನಮ್ಮ ಕಲ್ಪನೆಯನ್ನು ಮೀರಿದಾಗ ಭಯವಾಗುತ್ತದೆ. ದೇವರು ದೆವ್ವದಂತಹ ಕಾಣದಿರುವ ಶಕ್ತಿಗಳನ್ನು ವೈಭವೀಕರಿಸಿದಾಗ ಭಯವಾಗುತ್ತದೆ. ಹೀಗೆ ಭಯಕ್ಕೆ ಸಾವಿರ ಕಾರಣಗಳಿವೆ.
ಭಯದಿಂದ ಆಗುವ ತೊಂದರೆಗಳು ಯಾವುವು? ವೇದಿಕೆಯ ಮೇಲೆ ನಿಂತು ಪರ್ಫಾರ್ಮ್ ಮಾಡಲು ಮನೆಯಿಂದಲೇ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಬಂದಿರ್ತೀವಿ. ವೇದಿಕೆಯ ಮೇಲೆ ಹತ್ತಿ ಮುಂದೆ ಕುಳಿತ ಜನರನ್ನು ನೋಡಿದ ತಕ್ಷಣ ಯಾಕೋ ಗೊತ್ತಿಲ್ಲ, ಮಾಡಿದ ತಯಾರಿ ಎಲ್ಲವೂ ಮರೆತು ಹೋಗಿ ಗಂಟಲು ಆರಿ ನೆಲವೇ ಕುಸಿದಂತಾಗುತ್ತದೆ. ಇದರಿಂದ ಆ ವೇದಿಕೆಯ ಮೇಲೆ ಮುಖಭಂಗವಾಗಿ ದುಃಖಿತರಾಗುತ್ತೇವೆ. ಇದು ಭಯದಿಂದ ಆಗುವಂತಹ ತೊಂದರೆ. ಭಯದಿಂದ ನಮ್ಮ ಆತ್ಮವಿಶ್ವಾಸ ಕುಗ್ಗುತ್ತದೆ. ಮಾಡುವ ಕೆಲಸವನ್ನು ಸರಿಯಾಗಿ ಮಾಡಲಾಗದೆ ತೊಂದರೆ ಅನುಭವಿಸುತ್ತೇವೆ. ಮಾನಸಿಕವಾಗಿ ಕುಗ್ಗಿ ಹೋಗಿ ಯಾವುದಕ್ಕೂ ಸರಿಯಾಗಿ ಪ್ರತಿಕ್ರಿಯಿಸಲಾಗದೆ ಸಮಾಜದ ಮುಂದೆ ವೇಸ್ಟ್ ಅನಿಸಿಕೊಂಡು ಬಿಡ್ತೀವಿ. ಕೆಲವು ಸಲ ಇದು ಎಕ್ಸ್ಟ್ರೀಮ್ ಆಗಿ ಕಾಡಲು ಶುರು ಆದರೆ ಸೂಸೈಡ್ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಹೋಗಿಬಿಡುತ್ತದೆ. ಭಯದಿಂದ ಹೊರಬರುವುದು ಹೇಗೆ? ತಿಳುವಳಿಕೆ ಅಥವಾ ಅರ್ಥ ಮಾಡಿಕೊಳ್ಳುವುದು. ಇದು ಒಂದೇ ಭಯದಿಂದ ಹೊರಬರಲು ಇರುವ ಪ್ರಮುಖ ಅಸ್ತ್ರ. ನಾವು ಬದುಕ್ತಿರೋದು ಇಪ್ಪತ್ತೊಂದನೇ ಶತಮಾನ. ಈ ಶತಮಾನದಲ್ಲೂ ಕೂಡ ಜನ ಇನ್ನೂ ದೆವ್ವ ಭೂತದಂತಹ ವಿಚಾರಗಳನ್ನು ನಂಬುತ್ತಾರೆ. ದೇವರ ಮೇಲೆ ಇರಬೇಕಾದ ಭಕ್ತಿ ಭಯವಾಗಿ ಬದಲಾಗಿದೆ. ದೇವರಿಗೆ ಸರಿಯಾಗಿ ಪೂಜೆ ಮಾಡಲಿಲ್ಲ ಅಂದರೆ ಶಾಪ ಕೊಡ್ತಾನೆ ಅಂತ ನಂಬೋ ಜನರನ್ನ ಈಗಲೂ ನೋಡ್ತಿದ್ದೀನಿ. ನಮ್ಮವರು ತೀರಿ ಹೋದರೆ ಅವರು ತೀರಿ ಹೋದರು ಅಂತ ದುಃಖ ಪಡುವುದಕ್ಕಿಂತ ಹೆಚ್ಚಾಗಿ ಅವರಿಲ್ಲದೆ ನನ್ನ ಮುಂದಿನ ಜೀವನ ಹೇಗೆ ಅಂತ ಯೋಚಿಸಿ ಭಯಪಡುತ್ತೇವೆ. ಯಾವುದೇ ವಿಷಯ ಇರಲಿ, ಅದರ ಬಗ್ಗೆ ಅತಿಯಾದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಅದನ್ನು ರೀಚ್ ಆಗ್ತೀವೋ ಇಲ್ವೋ ಅಂತ ಭಯಪಡ್ತೀವಿ. ಇವೆಲ್ಲ ಉದಾಹರಣೆಯನ್ನು ಗಮನಿಸಿದರೆ ಏನನ್ಸುತ್ತೆ? ಇವುಗಳ ಹಿಂದೆ ನಮಗೆ ತಿಳುವಳಿಕೆ ಇಲ್ಲದಿರುವುದೇ ಕಾರಣ. ಲೈಫನ್ನು ತುಂಬ ಸೀರಿಯಸ್ ಆಗಿ ತಗೋಬೇಡಿ. ನೀವು ಗಳಿಸಿದ್ದು ನಾಳೆ ಇನ್ಯಾರದ್ದು, ನಿನ್ನೆ ಯಾರದ್ದು ಆಗಿದ್ದು ಇವತ್ತು ನಿಮ್ಮದಾಗಿದೆ. ಭಯ ಆದಾಗಲೆಲ್ಲ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಇದು ನನ್ನ ಕಲ್ಪನೆನಾ ಇಲ್ಲ ವಾಸ್ತವನಾ? ಕಲ್ಪನೆ ಅಂದರೆ ಇಗ್ನೋರ್ it, ವಾಸ್ತವ ಅಂದರೆ ವರ್ಕ್ ಆನ್ it. ಭಯ ಅನ್ನೋದು ಊಟದಲ್ಲಿ ಉಪ್ಪಿನಕಾಯಿಯಂತೆ ಇರಬೇಕು. ಊಟವು ರುಚಿಯಾಗಿರುತ್ತೆ, ಉಪ್ಪಿನಕಾಯಿಯೇ ಊಟ ಆಗಬಾರ್ದು, ಆರೋಗ್ಯ ಕೆಡುತ್ತೆ. ಭಯ ಬದುಕಲ್ಲಿ ಇದ್ದರೆ ಎಚ್ಚರವಾಗಿ ಹೆಜ್ಜೆ ಇಡ್ತೀವಿ, ಬದುಕೇ ಭಯ ಆಗೋದ್ರೆ ಎಚ್ಚರ ತಪ್ತೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ be happy, take care, bye.